ನಮಸ್ಕಾರ. KAS ಹುದ್ದೆಗಳಿಗೆ ಅಧಿಸೂಚನೆ ಪ್ರಕಟಿಸಿರುವಂಥದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಪ್ರಕಟಿಸಿರುವಂಥ ಈ ಒಂದು ಅಧಿಸೂಚನೆಗೆ ಸಂಬಂಧಿಸಿದಂತೆ ಏನು ಅರ್ಹತೆಗಳನ್ನು ಹೊಂದಿರಬೇಕು ಮತ್ತು ಕೊನೆಯ ದಿನಾಂಕ ಯಾವಾಗ ಇದೆ ಅನ್ನೋ ಒಂದು ಅಂಶಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕರ್ನಾಟಕ ಲೋಕಸೇವಾ ಆಯೋಗ, ಉದ್ಯೋಗ ಸೌಧ, ಬೆಂಗಳೂರು ಇವರ ಒಂದು ಅಧಿಸೂಚನೆ ಸಂಖ್ಯೆ ಈ ರೀತಿಯಾಗಿರುವಂಥದ್ದು. ದಿನಾಂಕ 26/2/2024ರ ಅಧಿಸೂಚನೆ ಪ್ರಕಾರವಾಗಿ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿರುವಂಥದ್ದಾಗಿದೆ. ಇಲ್ಲಿ ಪೂರ್ವಭಾವಿ ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕವಾಗಿ ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದಾಗಿದೆ. ಇಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕವಾಗಿ ಸಲ್ಲಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಗ್ರೂಪ್ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ RPC ವೃಂದ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಹುದ್ದೆಗಳ ವರ್ಗೀಕರಣ, ಒಟ್ಟು ಹುದ್ದೆಗಳ ಸಂಖ್ಯೆ ಇರುವಂಥದ್ದಾಗಿದೆ. ಈ ಒಂದು ಹುದ್ದೆಗಳು ಎ ಮತ್ತು ಬಿ ವರ್ಗದ ಹುದ್ದೆಗಳು ಇರುವಂಥದ್ದಾಗಿದೆ. ಒಟ್ಟಾರೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಗ್ರೂಪ್ ಎ ಹುದ್ದೆಗಳು ಒಟ್ಟು 159 ಇರುವಂಥದ್ದಾಗಿದೆ. ಗ್ರೂಪ್ ಬಿ ಹುದ್ದೆಗಳು 225. ಒಟ್ಟು ಹುದ್ದೆಗಳು ಇರುವಂಥದ್ದು 384 ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆಸ್ತಾ ಇರುವಂಥದ್ದು ಆಗಿದೆ. ಆಯ್ಕೆ ಪ್ರಕ್ರಿಯೆ ನಿಗದಿಪಡಿಸಿರುವಂಥ ಕಾಲಮಿತಿ ದಿನಾಂಕ ನೋಡಿದಾಗ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭಿಕ ದಿನಾಂಕ ಯಾವಾಗ ಅಪ್ಲಿಕೇಶನ್ ಸಲ್ಲಿಸುವುದಕ್ಕೆ ಪ್ರಾರಂಭವಾಗುತ್ತೆ ಅಂತ ಹೇಳಿದಾಗ 4/3/2024ರಿಂದ ಅರ್ಜಿ ಸಲ್ಲಿಸುವುದಕ್ಕೆ ಪ್ರಾರಂಭಿಸಿರುವಂಥದ್ದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರುವಂಥದ್ದು 3/4/2024 ಇರುವಂಥದ್ದಾಗಿದೆ. ಇನ್ನು ಪೂರ್ವಭಾವಿ ಪರೀಕ್ಷಾ ದಿನಾಂಕ ತಾತ್ಕಾಲಿಕವಾಗಿರುವಂಥದ್ದಾಗಿದೆ. 5/5/2024ರಂದು ಪ್ರಿಲಿಮಿನರಿ ಎಕ್ಸಾಮ್ ಇರುವಂಥದ್ದಾಗಿದೆ. ಇನ್ನು ವಿಶೇಷ ಸೂಚನೆಗಳು ಇಲ್ಲಿ ಕೆಲವೊಂದಿಷ್ಟು ಕೊಟ್ಟಿರುವಂಥದ್ದಾಗಿದೆ. ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ವಿಳಾಸ, ಪ್ರವರ್ಗ, ತಂದೆ ತಾಯಿ ಹೆಸರು, ವಿದ್ಯಾರ್ಹತೆ ಮುಂತಾದ ವಿಷಯಗಳನ್ನು ತಪ್ಪಾಗಿ ನಮೂದಿಸಿರುವುದಾಗಿ ತಿಳಿಸಿ ವರದಿ ಮಾಹಿತಿಗಳನ್ನು ಬದಲಾವಣೆ ಮಾಡುವಂತೆ ಮನವಿ ಸಲ್ಲಿಸುತ್ತಿರುವ ಹಿನ್ನೆಲೆಯಲ್ಲಿ ಆಯೋಗಕ್ಕೆ ಒಂದು ಬಾರಿ ತಂತ್ರಾಂಶದ ಮುಖಾಂತರವಾಗಿ ಅರ್ಜಿ ಸಲ್ಲಿಸಿದ ನಂತರ ಸದರಿ ಅರ್ಜಿಯಲ್ಲಿನ ಮಾಹಿತಿಗಳನ್ನು ಆಯೋಗದ ಅಧಿಕಾರಿ ಅಥವಾ ಸಿಬ್ಬಂದಿಗಳಿಗೆ ತಂತ್ರಾಂಶದಲ್ಲಿ ಬದಲಾವಣೆ ಮಾಡಲು ಸಾಧ್ಯವಿರದ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳೇ ನೇರವಾಗಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗಾಗಿ ಮಾಹಿತಿಗಳನ್ನು ಸರಿಪಡಿಸಿ ಎಲ್ಲ ಸರಿಯಾಗಿರುವಂಥ ಮಾಹಿತಿಯನ್ನು ತುಂಬಬೇಕಾಗಿರುವಂಥದ್ದು. ಆನಂತರ ಬದಲಾವಣೆಗೆ ಅವಕಾಶ ಇರುವುದಿಲ್ಲ ಅಂತ ಹೇಳಿ ಇಲ್ಲಿ ಹೇಳಿರುವಂಥದ್ದಾಗಿದೆ. ಇನ್ನು ಈ ಒಂದು ಅರ್ಜಿಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಗಳು ಇದರಲ್ಲಿ ಇರುವಂಥದ್ದಾಗಿದೆ. ಅರ್ಜಿಯನ್ನು ಆನ್ಲೈನ್ ಮೂಲಕವೇ ಭರ್ತಿ ಮಾಡಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಹಂತಗಳಿಗೆ ಸಂಬಂಧಿಸಿದಂತೆ ಈ ಒಂದು ನೋಟಿಫಿಕೇಷನ್ನಲ್ಲಿ ಎಲ್ಲ ಮಾಹಿತಿಯೂ ಸಹ ಇರುವಂಥದ್ದಾಗಿದೆ. ವೆಬ್ಸೈಟ್ ನೋಡಿದಾಗ ಯಾವ ಒಂದು ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಬೇಕಂದಾಗ https://kpsconline.karnataka.gov.in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ನ್ಯೂ ರಿಜಿಸ್ಟ್ರೇಷನ್ ಹೊಸ ನೋಂದಣಿ ಲಿಂಕನ್ನು ಕ್ಲಿಕ್ ಮಾಡಬೇಕು. ಅದರ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಇಲ್ಲಿ ಕೊಟ್ಟಿರುವಂಥ ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಇಲ್ಲಿ ಎಲ್ಲ ಮಾಹಿತಿಗಳು ಸಹ ಇರುವಂಥದ್ದಾಗಿದೆ. ಇನ್ನು ನಿಮ್ಮ ರುಜುವಾತುಗಳೊಂದಿಗೆ ಲಾಗಿನ್ ಮಾಡಿದ ನಂತರ ನೀವು ಸಕ್ರಿಯ ಅಧಿಸೂಚನೆಗಳನ್ನು ನೋಡುತ್ತೀರಿ. ಅರ್ಜಿ ಸಲ್ಲಿಸಲು ಅಪ್ಲೈ ಟು ಪೋಸ್ಟ್ ಟ್ಯಾಬ್ ಅನ್ನು ಕ್ಲಿಕ್ ಮಾಡಿ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಯಾವ ರೀತಿಯಾಗಿ ಫೀಯನ್ನು, ಶುಲ್ಕವನ್ನು ಸಂದಾಯ ಮಾಡಬೇಕನ್ನೋದು net banking, debit card, credit card, UPI ಮೂಲಕ ಶುಲ್ಕವನ್ನು ಸಂದಾಯ ಮಾಡಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಎಲ್ಲ ವರ್ಗವಾರು ಮಾಹಿತಿಗಳು ಸಹ ಕೊಟ್ಟಿರುವಂಥದ್ದಾಗಿದೆ. ಇದು ಆದ ನಂತರ ಅರ್ಹತಾ ಷರತ್ತುಗಳು ಏನಿರುವಂಥದ್ದು ಅಂದಾಗ, ಭಾರತೀಯ ನಾಗರಿಕರಾಗಿರಬೇಕು, ಒಬ್ಬ ಜೀವಂತ ಪತ್ನಿಗಿಂತ ಹೆಚ್ಚು ಮಂದಿ ಪತ್ನಿಯರನ್ನು ಹೊಂದಿರುವ ಪುರುಷ ಅಭ್ಯರ್ಥಿ ಮತ್ತು ಈಗಾಗಲೇ ಇನ್ನೊಬ್ಬ ಹೆಂಡತಿ ಇರುವ ವ್ಯಕ್ತಿಯನ್ನು ಮದುವೆಯಾಗಿರುವ ಮಹಿಳಾ ಅಭ್ಯರ್ಥಿಯು ಸರ್ಕಾರದಿಂದ ಪೂರ್ವಾನುಮತಿಯನ್ನು ಪಡೆಯದೆ ನೇಮಕಾತಿಗೆ ಅರ್ಹರಾಗುವುದಿಲ್ಲ ಅಂಥೇಳಿ ಇಲ್ಲಿರುವಂಥದ್ದಾಗಿದೆ. ಇನ್ನಿತರ ಅಂಶಗಳು ಇಲ್ಲೆಲ್ಲ ಇರುವಂಥದ್ದಾಗಿದೆ. ಪರೀಕ್ಷೆಯ ಪ್ರಯತ್ನಗಳ ಸಂಖ್ಯೆ ಎಷ್ಟು ಇದೆ ಅಂತ ಹೇಳಂದಾಗ ಸಾಮಾನ್ಯ ಅಭ್ಯರ್ಥಿಗಳು 5 ಬಾರಿ ಪ್ರಯತ್ನಗಳನ್ನು ಮಾಡ್ಬೋದು. ಇನ್ನು ಪ್ರವರ್ಗ 1, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳು 7 ಬಾರಿ ಪ್ರಯತ್ನ ಇರುವಂಥದ್ದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಪ್ರಯತ್ನಗಳ ಮಿತಿ ಇರುವುದಿಲ್ಲ. ಇಲ್ಲಿ ಪ್ರಯತ್ನಗಳು ಹೇಗೆ ಪರಿಗಣಿಸಲಾಗುತ್ತದೆ ಅಂದಾಗ, ಪೂರ್ವಭಾವಿ ಪರೀಕ್ಷೆಯ ಪ್ರತಿಯೊಂದು ಪ್ರಯತ್ನವನ್ನು ಒಂದು ಅವಕಾಶವೆಂದು ಪರಿಗಣಿಸಲಾಗುವುದು. ನಿಗದಿತ ಪ್ರಯತ್ನಗಳ ಮಿತಿಯನ್ನು ಮೀರಿದಲ್ಲಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸಲಾಗುವುದು ಅಂಥೇಳಿ ಇರುವಂಥದ್ದಾಗಿದೆ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಿಸಿದಂತೆ ನೋಡಿದಾಗ ಖಂಡಿಕೆ 5ರಲ್ಲಿ ತಿಳಿಸಿರುವಂಥ ಅರ್ಹತಾ ಷರತ್ತುಗಳನ್ನು ಪೂರೈಸಿರಬೇಕು. ನೆಕ್ಸ್ಟ್ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ಗೆ ಸಂಬಂಧಿಸಿದಂತೆ ನೋಡಿದಾಗ ಯಾವುದಾದರೂ ಪದವಿಯನ್ನು ಪಡೆದಿರಬೇಕಾಗಿರುವಂಥದ್ದಾಗಿದೆ. ಕೊನೆಯ ವರ್ಷದಲ್ಲಿ ಅಧ್ಯಯನ ಮಾಡ್ತಾ ಇರುವಂಥವರು ಸಹ ಪರೀಕ್ಷೆಗೆ ಹಾಜರಾಗಬಹುದಾಗಿರುವಂಥದ್ದಾಗಿದೆ. ಇನ್ನು ಇತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ವಿಶೇಷ ಸೂಚನೆ ಕೊಟ್ಟಿರುವಂಥದ್ದು, ಅಭ್ಯರ್ಥಿಯು ಸಂಬಂಧಿಸಿದ ವಿದ್ಯಾರ್ಥಿಯ ಪರೀಕ್ಷೆಯನ್ನು ಪಾಸ್ ಮಾಡಿರುವ ಬಗ್ಗೆ ಅಂತರ್ಜಾಲದಿಂದ ಡೌನ್ಲೋಡ್ ಮಾಡಿಕೊಂಡಿರುವ ಅಂಕಪಟ್ಟಿಯನ್ನು ಕಂಟ್ರೋಲ್ ಅಥವಾ ರಿಜಿಸ್ಟ್ರಾರ್ ಅವರಿಂದ ದೃಢೀಕರಿಸಿ ಒದಗಿಸತಕ್ಕದ್ದು ಅಂತ ಹೇಳಿ ಹೇಳಿರುವಂಥದ್ದಾಗಿದೆ. ವಯೋಮಿತಿಗೆ ಸಂಬಂಧಿಸಿದಂತೆ ಎಷ್ಟು ವರ್ಷ ವಯೋಮಿತಿಗೆ ಅರ್ಹರು ಅನ್ನೋದನ್ನು ನೋಡಿದಾಗ ಸಾಮಾನ್ಯ ಅಭ್ಯರ್ಥಿಗಳಿಗೆ ಗರಿಷ್ಠ 38 ವರ್ಷಗಳಿರುವಂಥದ್ದು. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 41 ವರ್ಷಗಳವರೆಗೆ ಇರುವಂಥದ್ದಾಗಿದೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 43 ವರ್ಷ ಗರಿಷ್ಠ ವಯೋಮಿತಿ ಇರುವಂಥದ್ದಾಗಿದೆ. ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಲ್ಲಿ ಮಾಜಿ ಸೈನಿಕರಾಗಿದ್ದಲ್ಲಿ ಸೇವೆ ಸಲ್ಲಿಸಿರುವಷ್ಟು ವರ್ಷಗಳಿಗೆ 3 ವರ್ಷಗಳನ್ನು ಸೇರಿಸಿದರೆ ಎಷ್ಟು ವರ್ಷಗಳಾಗುವುದು ಅಷ್ಟು ವರ್ಷಗಳ ಒಂದು ವಯೋಮಿತಿ ಸಡಿಲಿಕೆ ಕೊಟ್ಟಿರುವಂಥದ್ದಾಗಿರ್ತದೆ. ಇನ್ನು ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇರುವಂಥದ್ದು. ವಿಧಿವೆಯರಾಗಿದ್ದಲ್ಲಿ ವಿಧವೆಯರು ಅಥವಾ ವಿಧವೆ ಎಂಬ ಬಗ್ಗೆ ತಹಶೀಲ್ದಾರರ ಕಚೇರಿಯಿಂದ ಪಡೆದ ಮೃತರ ಕುಟುಂಬದ ಜೀವಂತ ಸದಸ್ಯರ ದೃಢೀಕರಣ ಪ್ರಮಾಣ ಪತ್ರವನ್ನು ಹಾಗೂ ಮರು ಮದುವೆಯಾಗಿರುವುದಿಲ್ಲವೆಂಬ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದೊಳಗಾಗಿ ಕಡ್ಡಾಯವಾಗಿ ಪಡೆದುಕೊಂಡಿರಬೇಕು. ಆಗ 10 ವರ್ಷಗಳ ಸಡಿಲಿಕೆ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಕೆಲವೊಂದಿಷ್ಟು ಮಾಹಿತಿಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಜನ್ಮ ದಿನಾಂಕವನ್ನು SSLC ಅಥವಾ ತತ್ಸಮಾನ ವಿದ್ಯಾರ್ಥಿ ಅಂಕಪಟ್ಟಿ ಅಲ್ಲಿ ಅಂದರೆ SSLC ವರ್ಗಾವಣೆ ಪ್ರಮಾಣ ಪತ್ರ, TC, SSLCಯ ಸಂಚಿತ ದಾಖಲೆ ಕಮ್ಯುಲೇಟಿವ್ ರೆಕಾರ್ಡ್ನಲ್ಲಿ ನಮೂದಿಸಿರುವಂತೆ ಜನ್ಮ ದಿನಾಂಕವನ್ನು ಆಯೋಗವು ಒಪ್ಪಿಕೊಳ್ಳುವುದು. SSLCಗೆ ಸಂಬಂಧಿಸಿದಂತೆ ಅಂಕಪಟ್ಟಿ ಮತ್ತು TCಯಲ್ಲಿ ಮತ್ತು ಕಮ್ಯುಲೇಟಿವ್ ರೆಕಾರ್ಡ್ಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒಪ್ಪಿಕೊಳ್ಳಲಾಗುವುದು ಅಂತ ಹೇಳಿ ತಿಳಿಸಿರುವಂಥದ್ದಾಗಿದೆ. ಇನ್ನು ಕೆಲವೊಂದು ಹುದ್ದೆಗಳಿಗೆ ದೈಹಿಕ ದಾರ್ಢ್ಯತೆ ಸಹ ಇರಬೇಕಾಗಿರುವಂಥದ್ದಾಗಿದೆ. ಕರ್ನಾಟಕ ಪೊಲೀಸ್ ಗ್ರೂಪ್ ಎ ಹುದ್ದೆಗೆ ಸಂಬಂಧಿಸಿದಂತೆ ಎತ್ತರ 165 ಸೆಂಟಿಮೀಟರ್, ಎದೆ ಸುತ್ತಳತೆ 84 ಸೆಂಟಿಮೀಟರ್, ವಿಸ್ತರಣೆಯ ಎದೆಯ ಪೂರ್ಣವಾಗಿ ವಿಸ್ತರಿಸಿದಾಗ 5 ಸೆಂಟಿಮೀಟರ್, ತೂಕ ಅನ್ವಯವಾಗುವುದಿಲ್ಲ. ಎತ್ತರ ಮಹಿಳೆಯರಿಗೆ 157 ಸೆಂಟಿಮೀಟರ್, ಎದೆ ಸುತ್ತಳತೆ ಅನ್ವಯವಾಗುವುದಿಲ್ಲ. ತೂಕ ಮಹಿಳೆಯ ಎತ್ತರಕ್ಕೆ ತಕ್ಕಂತೆ ಆದರೆ 46 ಕೆಜಿಗೆ ಕಡಿಮೆ ಇಲ್ಲದಂತೆ ಇರುವಂಥದ್ದಾಗಿದೆ. ಇನ್ನು ಕರ್ನಾಟಕ ಕಾರಾಗೃಹ ಸೇವೆಗೆ ಸಂಬಂಧಿಸಿದಂತೆ ಸಹ ಇರುವಂಥದ್ದಾಗಿದೆ. ಅಬಕಾರಿ ಉಪ ಅಧೀಕ್ಷಕರಿಗೆ ಸಂಬಂಧಿಸಿದಂತೆ ಇರುವಂಥದ್ದಾಗಿದೆ. ಇನ್ನು ಪರೀಕ್ಷಾ ವಿಧಾನಕ್ಕೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕಾತಿ ಮಾಡಿಕೊಳ್ಳಲಾಗುವಂಥದ್ದಾಗಿದೆ. ಇಲ್ಲಿ ಪೂರ್ವಭಾವಿ ಪರೀಕ್ಷೆ 2 ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರುವಂಥದ್ದಾಗಿದೆ. ಪ್ರತಿ ಪ್ರಶ್ನೆಗಳಿಗೆ 2 ಅಂಕಗಳಂತೆ ಪ್ರತಿ ಪತ್ರಿಕೆಯು 100 ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದಾಗಿದೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಒಂದು ವಿಧಾನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಪತ್ರಿಕೆ 1, ಇದರಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನಕ್ಕೆ 40 ಪ್ರಶ್ನೆಗಳಿರುವಂಥದ್ದು, ಅಂದರೆ 80 ಅಂಕಗಳು. ಮಾನವಿಕ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ 60 ಪ್ರಶ್ನೆಗಳು, 120 ಅಂಕಗಳು, ಒಟ್ಟು 200 ಅಂಕಗಳು, 100 ಪ್ರಶ್ನೆಗಳಿರುವಂಥದ್ದಾಗಿದೆ. ಪತ್ರಿಕೆ 2ರಲ್ಲಿ ಏನಿರುತ್ತೆ ಅಂತ ಅಂದಾಗ ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ 40 ಪ್ರಶ್ನೆಗಳು, 80 ಅಂಕಗಳಿರುವಂಥದ್ದಾಗಿದೆ. ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ 30 ಪ್ರಶ್ನೆಗಳು, 60 ಅಂಕಗಳು. ಸಾಮಾನ್ಯ ಮನೋಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ 30 ಪ್ರಶ್ನೆಗಳು, 60 ಅಂಕಗಳು. ಹೀಗೆ 100 ಪ್ರಶ್ನೆಗಳು, 200 ಅಂಕಗಳು, 2 ಪತ್ರಿಕೆಗಳು ಈ ರೀತಿಯಾಗಿರುವಂಥದ್ದಾಗಿದೆ. ಇನ್ನು ಇದು ಡಿಟೇಲ್ ಆಗಿರುವಂಥ ಸಿಲೆಬಸ್ ಸಹ ಇಲ್ಲಿರುವಂಥದ್ದಾಗಿದೆ. ಈ ಒಂದು ಸಿಲೆಬಸ್ಸನ್ನು ನೀವು ಈ ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದಾಗಿರುವಂಥದ್ದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಕೊಟ್ಟಿರ್ತೇನೆ. ಇಲ್ಲಿ ಪರೀಕ್ಷೆಯ ಪಠ್ಯಕ್ರಮ, ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಿಸಿದ ಡಿಟೇಲ್ ಆಗಿರುವಂಥ ಪಠ್ಯಕ್ರಮವನ್ನು ಸಹ ಇಲ್ಲಿ ನೀವು ನೋಡ್ಕೊಳ್ಬೋದಾಗಿರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ ಇಲ್ಲಿ ಕೆಲವೊಂದಿಷ್ಟು ಮೇನ್ ಎಕ್ಸಾಮಿಗೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆ, ರಿಟರ್ನ್ ಎಕ್ಸಾಮಿನೇಷನ್ನ ಒಂದು ಪ್ಯಾಟರ್ನ್ ಸಹ ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ವೆಬ್ಸೈಟು ಮತ್ತು ಇದರ ವಿಳಾಸ, ವ್ಯಕ್ತಿತ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಮೀಸಲಾತಿ, ಈ ಥರ ಪ್ರಮಾಣ ಪತ್ರಗಳು ಹೇಗೆ ತೆಗೆದುಕೊಳ್ಬೇಕು, ಯಾವ ಒಂದು ನಮೂನೆಯಲ್ಲಿರಬೇಕು ಗ್ರಾಮೀಣ ಅಭ್ಯರ್ಥಿ, ಈ ಥರ ಒಂದು ಅಭ್ಯರ್ಥಿಗಳಿಗೆ ಸಂಬಂಧಿಸಿದ ಕನ್ನಡ ಮಾಧ್ಯಮ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಯಾವ್ಯಾವ ನಮೂನೆಯ ಒಂದು ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡಿರಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಆ ಎಲ್ಲ ಪ್ರಮಾಣ ಪತ್ರಗಳನ್ನು ನೀವು ಇಲ್ಲಿ ನೋಡಿ ಸರಿಯಾಗಿರುವಂಥ ಪ್ರಮಾಣ ಪತ್ರಗಳನ್ನು ಇಲ್ಲಿ ತುಂಬಿಸಿ ರೆಡಿಯಾಗಿ ಆ ಕೊನೆಯ ದಿನಾಂಕದ ಒಳಗಡೆ ತೆಗೆದುಕೊಂಡಿರಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಈ ಥರ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆಯೂ ಸಹ ಇರುವಂಥದ್ದಾಗಿದೆ. ಇನ್ನು ಹುದ್ದೆಗಳ ವರ್ಗೀಕರಣ, ಗ್ರೂಪ್ ಎ ಹುದ್ದೆಗಳ ವರ್ಗೀಕರಣ ಮೀಸಲಾತಿ ವರ್ಗಕ್ಕೆ ಅನುಸಾರವಾಗಿ ಇಲ್ಲಿ ವರ್ಗೀಕರಣವನ್ನು ಸಹ ಕೊಟ್ಟಿರುವಂಥದ್ದಾಗಿದೆ. ಆಯಾ ಹುದ್ದೆಗಳು ಇಲ್ಲಿ ವರ್ಗೀಕರಣ ಮಾಡಿ ಕೊಟ್ಟಿರುವಂಥದ್ದಾಗಿದೆ. ಇದನ್ನು ಸಹ ಡೀಟೇಲ್ ಆಗಿ ನೋಡಿ ಅನ್ವಯವಾಗುವಂಥದ್ದನ್ನು ನಾವು ನೋಡಿಕೊಂಡು ಸ್ಟಡಿ ಸಹ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಇವಿಷ್ಟು ಇಲ್ಲಿ ಹುದ್ದೆಗಳ ವರ್ಗೀಕರಣ ಆಗಿರುವಂಥದ್ದು ಆಗಿದೆ. ಇಲ್ಲಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿಗೆ ಸಂಬಂಧಿಸಿದಂತೆ ಹುದ್ದೆಗಳ ವರ್ಗೀಕರಣ ಸಹ ಇಲ್ಲಿರುವಂಥದ್ದಾಗಿದೆ.
ಗ್ರಾಮೀಣ, ಮಹಿಳಾ, ಅಂಗವಿಕಲ ಅಭ್ಯರ್ಥಿಗಳು ಒಟ್ಟು ಮತ್ತು HKಗೆ ಸಂಬಂಧಿಸಿದಂತೆ ಇರುವಂಥ ವರ್ಗೀಕರಣಗಳು ಸಹ ಇಲ್ಲಿರುವಂಥದ್ದನ್ನು ನಾವು ಗಮನಿಸಿಕೊಂಡು ಬರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಇಲ್ಲಿ ಯಾವ್ಯಾವ ನಮೂನೆಗಳಲ್ಲಿ ನಾವು ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡಿರಬೇಕು ಅನ್ನೋದನ್ನು ಸಹ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಅನುಬಂಧ 2 ನಮೂನೆ ಡಿ ಇರುವಂಥದ್ದಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ನಮೂನೆ ಇರುವಂಥದ್ದು. ಆಯಾ ನಮೂನೆಗಳ ವಿಧಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ನಮೂನೆ ಇ ಹಿಂದುಳಿದ ವರ್ಗ ಪ್ರವರ್ಗ 1 ಸೇರಿದ ಅಭ್ಯರ್ಥಿಗಳಿಗೆ ನೀಡುವ ಪ್ರಮಾಣ ಪತ್ರ ಈ ರೀತಿಯಾಗಿರಬೇಕಾಗಿರುವಂಥದ್ದಾಗಿದೆ. ಇನ್ನು ನಮೂನೆ ಎಫ್ ನಿಯಮ 3A 2 3 ನೋಡಿ ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಪ್ರವರ್ಗ 2A, 2B, 3A, 3Bಗೆ ಸೇರಿದ ಅಭ್ಯರ್ಥಿಗಳು ಪ್ರಮಾಣ ಪತ್ರ ಪಡೆದುಕೊಂಡಿರಬೇಕಾಗಿರುವಂಥದ್ದಾಗಿದೆ. ಇನ್ನು ಜನರಲ್ ಮೆರಿಟ್ ಅಭ್ಯರ್ಥಿಗಳು ಮೇಲು ಸ್ತರಕ್ಕೆ ಸೇರಿಲ್ಲವೆಂದು ದೃಢೀಕರಿಸಿ ಗ್ರಾಮೀಣ ಮೀಸಲಾತಿಯನ್ನು ಕೋರಲು ಅರ್ಜಿ ಸಲ್ಲಿಸಬೇಕಾದ ಪ್ರಮಾಣ ಪತ್ರ ಈ ರೀತಿಯಾಗಿರಬೇಕಾಗಿರುವಂಥದ್ದಾಗಿದೆ. ಇನ್ನು ಪ್ರಮಾಣೀಕೃತ ಘೋಷಣೆ ಇಲ್ಲಿರುವಂಥದ್ದು. ಇದು ಆದ ನಂತರ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಈ ರೀತಿಯಾಗಿರಬೇಕಾಗಿರುವಂಥದ್ದು. ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರ ಈ ರೀತಿಯಾಗಿರಬೇಕಾಗಿರುವಂಥದ್ದಾಗಿದೆ. ಇನ್ನು ಇದು ಆದ ನಂತರ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸೈನಿಕ Welfare and Resettlement Office, the Deputy Director, Department of Sainika Welfare Resettlement Karnataka ಈ ಒಂದು ಸರ್ಟಿಫಿಕೇಟನ್ನು ಪಡೆದುಕೊಳ್ಬೇಕಾಗಿರುವಂಥದ್ದಾಗಿದೆ. ಇದು ಆದ ನಂತರ ಇಲ್ಲಿ ಕರ್ನಾಟಕ ಸರ್ಕಾರದ ಅಧಿಕೃತ ಜ್ಞಾಪನ ಸಂಖ್ಯೆಗೆ ಸಂಬಂಧಿಸಿದ certificate for the person with disability ಅಂಗವಿಕಲತೆ ಪ್ರಮಾಣ ಪತ್ರ ಈ ರೀತಿಯಾಗಿ ಇರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಉಳಿದಿರುವಂತಹ ಇಲ್ಲಿ ದೃಷ್ಟಿ ಮಾಂದ್ಯತೆ, ಚಲನವಲನ ವೈಕಲ್ಯ, ಎರಡು ತೋಳುಗಳು ಪೀಡಿತ, ಈ ಎಲ್ಲ ಡೀಟೇಲ್ಸ್ ಆಗಿರುವಂಥ ಮಾಹಿತಿ ಸಹ ಇಲ್ಲಿ ನಮೂನೆಯಲ್ಲಿ ಇರುವಂಥದ್ದು ಆಗಿದೆ. ಇವಿಷ್ಟು ಪ್ರಮಾಣ ಪತ್ರಗಳು. ಇನ್ನು ಅನುಚ್ಛೇದ 371Jಗೆ ಸಂಬಂಧಿಸಿದಂತೆ ಈ ಒಂದು ಪ್ರಮಾಣ ಪತ್ರ ಈ ರೀತಿಯಾಗಿರಬೇಕಾಗಿರುವಂಥದ್ದು ಕೊಟ್ಟಿರುವಂಥದ್ದು. ಇದಿಷ್ಟು ಈ ಒಂದು ಅಧಿಸೂಚನೆಯಲ್ಲಿರುವಂಥ ಮಾಹಿತಿಯಾಗಿರುವಂಥದ್ದಾಗಿದೆ. ಈ ಒಂದು ಅಧಿಸೂಚನೆಯ ಲಿಂಕನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನು ಡಿಟೇಲ್ ಆಗಿ ಸ್ಟಡಿ ಮಾಡಿ ಸರಿಯಾದ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.